ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಪರಮೇಶ್ವರ್ ಇದ್ದಾರೆ, ನಮ್ಮ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಸದಸ್ಯರಾಗಿರುವಂಥ ನಾಗೇಶ್ವರ ಇದ್ದಾರೆ. ಹಾಗೆ ಎಲ್ಲ ತಾವು ಗೌರವಾನ್ವಿತ ನಮ್ಮ ತಾಲೂಕು ಜಿಲ್ಲಾ ಮಟ್ಟದ ಪೊಲೀಸ್ ಇಲಾಖೆ ಮತ್ತು ನಮ್ಮ ಪಿ ಆರ್ ಇ ಡಿ ಮತ್ತು ಇರಿಗೇಷನ್, ತಾವು ಇನ್ನೂ ಮಿಸ್ ಮಾಡೋಣ, ರೆವೆನ್ಯೂ ಇಲಾಖೆ ಮತ್ತು ತಹಸೀಲ್ದಾರ್ ತಾವೆಲ್ಲರೂ ಕೂಡ ಇದ್ದೀರಾ. ಈ ಸಭಾಂಗಣದಲ್ಲಿ ನಮ್ಮ ಅರಣ್ಯ ಸಚಿವರಾಗಿರುವಂಥ ಈಶ್ವರ್ ಖಂಡ್ರೆ ಸಾಹೇಬರು ಒಂದು ಮೀಟಿಂಗನ್ನು ನಿನ್ನೆ ಅವರು ಕರೆದಿದ್ದರು. ಆ ಮೀಟಿಂಗ್ನಲ್ಲಿ ಮುಖ್ಯವಾಗಿ ರೈತರೊಂದಿಗೆ ಚರ್ಚೆ ಮಾಡಿ ಯಾವ ರೀತಿ ಈಗ ಪ್ರಸ್ತುತ ನಡೀತಿರುವಂತಹ ಮಾನವ ಮತ್ತು ಪ್ರಾಣಿ ಸಂಘರ್ಷವನ್ನು ನಾವು ಪ್ರಿವೆಂಟ್ ಮಾಡ್ಬೋದು, ಯಾವ ರೀತಿ ಅದಕ್ಕೆ ಕಡಿವಾಣ ಹಾಕ್ಬೋದು ಅನ್ನೋದ್ರ ಬಗ್ಗೆ ಅಲ್ಲಿ ಚರ್ಚೆ ಆಯಿತು. ಆ ಒಂದು ಚರ್ಚೆಯ ನಂತರ ಹಲವಾರು ವಿಚಾರಗಳು ಅಲ್ಲಿ ಪ್ರಸ್ತಾಪ ಆಯಿತು. ಹಲವಾರು ಸೂಚನೆಗಳನ್ನ ಗೃಹ ಸಚಿವರು ಇವತ್ತು ಕೊಟ್ಟಿದ್ದರು. ಅದರಲ್ಲೂ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲೇ ಇವತ್ತು ಅತಿ ಹೆಚ್ಚು ಈ ಒಂದು ಸಂಘರ್ಷಗಳು ಇವತ್ತು ಆಗ್ತಿರೋದು. ದಿನನಿತ್ಯ ನಮಗೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಈಗ ಕುಳ್ಳಾಪುರ ಆಗಿರ್ಬೋದು, ಎಲ್ಚಗೆರೆ ಆಗಿರ್ಬೋದು, ಎ ಸುಳ್ಳ ಆಗಿರ್ಬೋದು, ಈ ಪ್ರದೇಶ ಸಿಂಧುವಳ್ಳಿ, ಈ ಪ್ರದೇಶದಲ್ಲಿ ಅತಿ ಹೆಚ್ಚು ನಮಗೆ ಫೋನ್ ಕಾಲ್ಸ್ ಬರ್ತಿರೋ ಅಂಥದ್ದು. ಲೆಪರ್ಡ್ ಸೈಟಿಂಗ್ ಆಗ್ತಾ ಇದೆ ನಮಗೆ. ಲೆಪರ್ಡು ಹಲವಾರು ಬಾರಿ ನಮ್ಮ ನಮ್ಮಲ್ಲಿರುವಂಥ ಹಸುಗಳಾಗಿರ್ಬೋದು, ಜನಗಳಾಗಿರ್ಬೋದು, ನಮ್ಮಲ್ಲಿ ತೊಂದರೆ ಕೊಡ್ತಾ ಇರೋದ್ರ ಬಗ್ಗೆ ಸಾಕಷ್ಟು ಫೋನ್ ಕಾಲ್ಸು ನಮಗೆ ಬರ್ತಾ ಇರೋಂಥದ್ದು. ಅದೇ ರೀತಿ ಕಾಡಂಚಿನ ಪ್ರದೇಶಗಳು, ಯಡಿಯಾಲ ರೇಂಜ್ ಬರೋಂಥದ್ದು, ಓಂಕಾರ ರೇಂಜ್ ಬರೋಂಥದ್ದು, ಇನ್ನೂ ಕಾಡಾನೆ ಶುರುವಾಗಿಲ್ಲ, ಅದು ಕೂಡ ಶುರುವಾಗ್ತದೆ. ಈಗ ಪ್ರಸ್ತುತ ಅಲ್ಲಿ ಹುಲಿ ಸೈಟಿಂಗ್ಗಳು ಜಾಸ್ತಿ ಆಗ್ತಿದೆ ಅನ್ನೋದ್ರ ಬಗ್ಗೆ ಈಗ ನಮಗೆ ಫೋನ್ ಕಾಲ್ಸ್ ಎಲ್ಲ ಕಡೆಯಿಂದ ಬರ್ತಾ ಇದೆ. ಇದಕ್ಕೆ ಕಾರಣಗಳು ಹಲವಾರು, ನಿನ್ನೆ ಕೂಡ ಎಲ್ಲ ಚರ್ಚೆ ಆಯಿತು. ಹಲವಾರು ಕಾರಣಗಳಿದೆ. ಅದಕ್ಕೆ ಇವತ್ತು ಎಲ್ಲ ಇಲಾಖೆಗಳನ್ನು ಕೂಡ ಆಲ್ಮೋಸ್ಟ್ ಇವತ್ತು ನಾವು ಈ ಮೀಟಿಂಗ್ಗೆ ಕರೆದಿರೋಂಥದ್ದು. ಈಗ ಒಂದು ಮೀಟಿಂಗನ್ನು ಪ್ರಾರಂಭ ಮಾಡಲಿಕ್ಕೆ ನಮ್ಮ ಎ ಸಿ ಎಫ್ ಅವರು ತಮಗೆ ಮಾಹಿತಿಯನ್ನು ಕೊಡ್ತಾರೆ. ಯಾವ್ಯಾವ ಭಾಗದಲ್ಲಿ ಈಗ ಪ್ರಸ್ತುತ ಈ ಒಂದು ಕಾನ್ಫ್ಲಿಕ್ಟು ಎಕ್ಸಿಸ್ಟಿಂಗ್ ಆಗಿ ಎಷ್ಟು ಆ, ಪ್ರಾಮುಖ್ಯತೆಯನ್ನು ಹೊಂದಿದೆ, ಇಂಟೆನ್ಸಿಟಿಯಿಂದ ಈ ಒಂದು ಪ್ರಾಬ್ಲಮ್ ಎಕ್ಸಿಸ್ಟೆನ್ಸ್ ಇದೆ ಅನ್ನೋದ್ರ ಬಗ್ಗೆ ಅವ್ರ ಮಾಹಿತಿಯನ್ನು ಇವತ್ತು ಕೊಡ್ತಾರೆ. ಆ ನಂತರ ಕೆಲವು ಸೂಚನೆಗಳನ್ನ ನಾವು ಕೊಡಬೇಕಾಗಿದೆ. ಅದ್ರ ಬಗ್ಗೆ ನಾನು ಇಲ್ಲಿ ಪ್ರಸ್ತಾಪ ಮಾಡ್ತೀನಿ.
ಕಾಡಂಚಿನ ಪ್ರದೇಶಗಳಲ್ಲಿ ಸರ್, ಕೆಲವು ಕಡೆ ಈ ಇರಿಗೇಷನ್ ಲ್ಯಾಂಡ್ ಆಗಿರ್ಬೋದು ಸರ್, ಈ ಚಾನಲ್ ಅಕ್ಕಪಕ್ಕ ತುಂಬ ಗಿಡಗಳು ಬೆಳ್ಕೊಂಡಿದೆ ಸರ್. ಮತ್ತು ಕೆಲವು ಜಮೀನುಗಳು ಜಮೀನುಗಳು ಹಾಗೆ ಬಿಟ್ಟಿದ್ದಾರೆ ಸರ್, ಅಲ್ಲಿ ಏನು ಮಾಡಿಲ್ಲ ಸರ್ ಕೆಲವು ಕಡೆ ಸರ್. ಅಲ್ಲಿ ಅದು ತುಂಬ ವರ್ಷದಿಂದ ಕೆಲಸ ಮಾಡಿಲ್ಲ, ಅಲ್ಲೆಲ್ಲ ವೆಜಿಟೇಷನ್ ಜಾಸ್ತಿ ಬೆಳ್ಕೊಂಡಿದೆ ಸರ್. ಅಲ್ಲಿ ಈ ಕಾಡಂಚಿನ ಬಂದ ತಕ್ಷಣ ಅದಕ್ಕೆ ಹೈಡ್ ಆಗೋದಕ್ಕೆ ಅದು ಒಳ್ಳೆ ಜಾಗ ಇದೆ ಆಗಿದೆ ಸರ್. ಅದು ಮಾಡ್ಕೊಂಡಿದೆ, ಹ್ಯಾಬಿಟೇಟ್ ಮಾಡ್ಕೊಂಡಿದೆ ಸರ್. ಅಲ್ಲಿ ಈ ಪ್ರತಿ ವರ್ಷ ಸರ್ ಬಂಡೀಪುರದಲ್ಲಿ ಈ ನಾ ಯಡಿಯಾಲ ಸರೌಂಡಿಂಗು ಸರ್, ಅಕ್ಟೋಬರಿಂದ ಡಿಸೆಂಬರ್ವರೆಗೂ ಮೇಟಿಂಗ್ ಟೈಮ್ಗೆ ಅಂತ ಕೆಲವು ಹುಲಿಗಳೆಲ್ಲ ಹೊರಗಡೆ ಬರ್ತವೆ ಸರ್. ಮೇಟಿಂಗ್ ಟೈಮ್ ಮುಗಿಸ್ಕೊಂಡು ವಾಪಸ್ ಹೋಗ್ತವೆ ಸರ್. ಅಂಥ ಟೈಮಲ್ಲಿ ಹೈಡಿಂಗ್ ಆಗೋದಕ್ಕೆ ಇಂಥ ಜಾಗಗಳನ್ನ ಹುಡ್ಕೊತವೆ ಸರ್ ಅದು. ಈಗ ಮೊನ್ನೆ ಇನ್ಸಿಡೆಂಟ್ ಆಗಿದೆ ಒಂದು ಮುಳ್ಳೂರಲ್ಲಿ, ಅದು ಅದೇ ಥರ ಆಗಿದೆ ಸರ್. ಅಲ್ಲಿ ಅಲ್ಲಿ ಚಾನಲ್ ಇದೆ ಸರ್. ಅಲ್ಲಿ.
ಚಾನಲ್ ಎಂಟು ಕಿಲೋಮೀಟ್ರ್ ಉದ್ದ ಕನ್ ಕಂದೇಗಾಲವರೆಗೂ ಬರುತ್ತೆ ಸರ್ ಅದು. ಆ ಬಿಸೈಡ್ ಎರಡು ಸೈಡು ತುಂಬ ಜಂಗಲ್ ಇದೆ ಸರ್ ಅದು. ಆಮೇಲೆ ಹಳ್ಳ ಇದೆ ಸರ್, ಹಳ್ಳ ಗುಂಡಿ ಇದೆ. ಅದರಲ್ಲಿ ತುಂಬ ಕಾಡು ಬೆಳ್ಕೊಂಡಿದೆ ಸರ್. ಮೊನ್ನೆ ಮೂರ್ನಾಲ್ಕು ಕಡೆ ಬಳ್ಳೂರುಂಡಿ, ನಾಗಲಾಪುರ, ಚೆನ್ನ ಚನ್ಗುಂಡಿ ಆ ಕಡೆ ಎಲ್ಲ ಇನ್ನೂ ಓಡಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್. ಜೊತೆಗೆ ಅದ್ರ ಜೊತೆಗೆ ಫೇಕ್ ಕಾಲ್ಗಳು ತುಂಬ ಇದೆ ಸರ್ ಅಲ್ಲಿ. ಇದನ್ನು ಇದನ್ನು ತಿರುಗಿಸ್ಕೊಂಡು ತುಂಬ ಜನ ಅಲ್ಲಿ ಹುಲಿ ಹೋಯಿತು, ಇಲ್ಲಿ ಹೆಜ್ಜೆ ಬಂತು, ಅಲ್ಲಿ ಸುಮ್ಮನೆ ಅದನ್ನು ಅಟೆಂಡ್ ಮಾಡ್ತಾ ಇದ್ದೀವಿ ಸರ್. ಅಲ್ಲಿ ನೂರು ಒಂದು ನೂ ಹತ್ತು ಕಾಲ್ನಲ್ಲಿ ಒಂಬತ್ತು ಕಾಲು ಫೇಕ್ ಇರುತ್ತೆ ಸರ್, ಇನ್ನೊಂದು ಪಗ್ಮಾರ್ಕು ಅವೆಲ್ಲ ಇರುತ್ತೆ ಸರ್. ಅದೆಲ್ಲ ನೋಡಿ ಕೂಂಬಿಂಗ್ ಎಲ್ಲ ಮಾಡ್ತಾ ಇದ್ದೀವಿ ಸರ್. ಈ ಕಾರ್ಯಾಚರಣೆಗೆ ಅಂತಲೇ ನಮ್ಮ ಪಿ ಸಿ ಸಿ ಎಫ್ ಅವರು ಒಂದು ನೂರು ನೂರೈವತ್ತು ನೂರ ಹತ್ತು ಜನ ಸರ್ ಡೆಪ್ಯೂಟ್ ಮಾಡಿದ್ದಾರೆ ಸರ್, ಡಿಪ್ಲಾಯ್ಡ್ ಮಾಡಿದ್ದಾರೆ ಸರ್ ಅಲ್ಲಿ. ಅದನ್ನೆಲ್ಲ Molaiyur range sir, Lugur range ಮತ್ತು ಯಡಿಯಾಲ ರೇಂಜು, ಇಲ್ಲಿ ಗುಂಡ್ಲುಪೇಟೆ, ಓಂಕಾರ ಅಲ್ಲೆಲ್ಲ ನೂರ ಹತ್ತು ಜನ ಬಂದಿದ್ದಾರೆ ಸರ್. ಅದನ್ನ ಎಲ್ಲ ಡಿಪ್ಲಾಯ್ ಮಾಡಿದ್ವಿ ಸರ್. ಅಲ್ಲಿ ನಿನ್ನೆಯಿಂದ ಕೂಂಬಿಂಗ್ ನಡೀತಾ ಇದೆ ಸರ್. ಅಲ್ಲಿ ಅಲ್ಲಿ ಯಾವಾಗೂ ಒಂದು ಹದಿನೈದು ದಿವಸ ಇಲ್ಲಿಗೆ ಡೆಪ್ಯುಟೇಷನ್ ಮಾಡಿಬಿಟ್ಟಿದ್ದಾರೆ ಸರ್. ಅಲ್ಲಿ ಆಫೀಸರ್ಸ್ ಎಲ್ಲ ಅಲ್ಲೇ ಇದ್ದಾರೆ ಸರ್, ಅಲ್ಲಿ ಸ್ಪಾಟಲ್ಲೇ ಇದ್ದಾರೆ ಸರ್. ಅಲ್ಲಿ ಅದಕ್ಕೆ ಈಗ ನೀರಾವರಿ ಇಲಾಖೆಯಲ್ಲಿ ಮೇಯ್ನು ಅಲ್ಲಿ ಸರ್ ತುಂಬ ವೆಜಿಟೇಷನ್ನು ಇದೆ ಸರ್. ಅಲ್ಲಿ ನೀರಾವರಿ ಚಾನಲ್ ಪಕ್ಕ ಸರ್, ಆ ಚಾನಲ್ಲಿಂದ ಒಂದು ಹಳ್ಳಗಳು ಬರುತ್ತೆ ಸರ್. ಅಲ್ಲಿ ಹಳ್ಳಗಳಲ್ಲೂ ತುಂಬ ಒಂದು ಹತ್ತು ವರ್ಷದಿಂದ ಅದು ತುಂಬ ಬೆಳ್ಕೊಂಡ್ಬಿಟ್ಟಿದೆ ಸರ್. ನಾವೊಂದು ಹತ್ತಡಿ ಮೇಲೆ ಇದೆ ಸರ್ ಅದು. ಗಿಡ ಗಂಟಿಗಳೆಲ್ಲ ಹತ್ತಡಿ ಮೇಲೆ ಇದೆ ಸರ್. ಅದು ಅಲ್ಲಿ ಒಳಗಡೆ ಹೋಗೋಕ್ಕೂ ಸಾಧ್ಯ ಇಲ್ಲ ಸರ್. ಮಿಸ್ಸಾಗಿ ಯಾರಾದರೂ ಒಂದು ಬ ಈ ಸ್ಟೇಕಿಂಗು ಕಡ್ಡಿ ಏನೋ ಕಡಿಯೋದಕ್ಕೆ ಅದಕ್ಕೆ ಇದಕ್ಕೆ ಹೋದಾಗ ಅವಾಗ ಅಟ್ಯಾಕ್ ಮಾಡೋಂಥ ಚಾನ್ಸಸ್ ಇರುತ್ತೆ ಸರ್ ಅಲ್ಲಿ. ಆಮೇಲೆ ನಾವು ಅದಕ್ಕೆ ಸಂಬಂಧಪಟ್ಟಂತೆ ಸುತ್ತಮುತ್ತ ಹಳ್ಳಿಗೆಲ್ಲ ಅನೌನ್ಸ್ ಮಾಡ್ತಾಯಿದ್ದೀವಿ ಸರ್. ರಾತ್ರಿ ಹೊತ್ತು ಯಾರೂ ಓಡಾಡಬಾರ್ದು, ಅಲ್ಲಿ ಒಬ್ಬೊಬ್ಬರೇ ಓಡಾಡಬೇಡಿ ಅಂತೇಳಿ ಅನೌನ್ಸ್ ಮಾಡ್ತಾಯಿದ್ದೀವಿ ಸರ್. ಜೊತೆಗೆ ಕೆಲವರು ರೈತರು ಏನು ಹೇಳ್ತಾರೆ ಸರ್ ಅಂತ ಹೇಳಿದ್ರೆ, ಈ ನೀರ ಕರೆಂಟ್ ಸರ್, ಅಲ್ಲಿ ಕರೆಂಟು ರಾತ್ರಿ ಹೊತ್ತು ಕೊಡ್ತಾರೆ ಕೆಲವರು. ಆಗ ರಾತ್ರಿ ಹೊತ್ತು ಕೊಟ್ಟಾಗ ಅವ್ರು ಮೋಟ್ರಲ್ಲಿ ನೀರು ಎಲ್ಲ ನೀರಾಯಿಸೋದಕ್ಕೆ ಮೋಟ್ರ್ ಆನ್ ಮಾಡೋದಕ್ಕೆ ರಾತ್ರಿ ಹೊತ್ತೇ ಹೋಗಬೇಕಾಗುತ್ತೆ ಸರ್. ಆ ಟೈಮಲ್ಲಿ ಅವ್ರಿಗೆ ತುಂಬ ಸಮಸ್ಯೆ ಆಗುತ್ತೆ. ಬೆಳಗಿನ ಟೈಮೇ ಕೊಡಿ, ಎಸ್ಪೆಷಲಿ ಕಾಡಂಚಿಗೆ ಸರ್. ಅಲ್ಲಿ ಕಾಡಂಚಿನ ಪ್ರದೇಶಗಳಿಗೆ ಬೆಳಗ್ಗೆ ಹೊತ್ತು ಮಾತ್ರ, ಬೆಳಗ್ಗೆ ಸಂಜೆ ಒಳಗೇನೆ ಕರೆಂಟ್ ಕೊಟ್ಬಿಟ್ರೆ ಒಳ್ಳೆಯದು ಅಂತ ಅದೊಂದು ಹೇಳ್ತಾರೆ ಸರ್.
ಅಲ್ಲಿ ಒಳಗಡೆ ಹೋಗಿ ಆನೆ ಸೇರ್ಕೊಂಡು ಏನೋ ಹುಲಿ ಸೇರ್ಕೊಂಡ್ರೆ ನಮಗೆ ಐಡೆಂಟಿಫೈ ಮಾಡೋಕ್ಕೂ ಆಗ್ತಾಯಿಲ್ಲ ಸರ್. ಈ ಥರದ್ದು ಸ್ಪೆಷಲಿ ರಾಜಕಾಲುವೆಗಳು ಮತ್ತು ಡ್ಯಾಮ್ ಸುತ್ತಮುತ್ತ ಸ್ವಲ್ಪ ಕ್ಲೀನ್ ಮಾಡಿದ್ರೆ, ಸ್ಪೆಷಲಿ ನಮ್ಮ ಫಾರೆಸ್ಟಿಂದ at least one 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 or two kilometre ಸರೌಂಡಿಂಗ್ಸಲ್ಲಿ ಇದು ಇಮಿಡಿಯೇಟ್ ಕ್ಲೀನ್ ಮಾಡಿಸಿದ್ರೆ ನಮ್ಗೆ ಹೆಲ್ಪ್ ಆಗುತ್ತೆ ಸರ್. ಸ್ಪೆಷಲಿ ಇದು ಮೇಟಿಂಗ್ ಸೀಸನ್ ಇರೋದ್ರಿಂದ ಎಲ್ಲ ಟೈಗರ್ಸು ವಿತ್ ಕಬ್ಸ್ ಯಾವುದಿದ್ದಾವೆ ಸರ್, ಅದು ರೆಗ್ಯುಲರ್ ಈಚೆ ಬರ್ತಿದೆ ಸರ್. ಅದು regular trend sir actually. But usual ಆಗಿ ಎಲ್ಲೂ ಈ ಥರ ಅಟ್ಯಾಕ್ ಆಗ್ತಿಲ್ಲ ಸರ್. ಈ ವರ್ಷ ಸ್ವಲ್ಪ ಆಗ್ತಾಯಿದೆ ಸರ್. ಬಟ್ ಯಾವ್ಯಾವ್ದು ಅಟ್ಯಾಕ್ ಮಾಡಿದೆ ಎಲ್ಲನೂ ಟೈಗರ್ ವಿತ್ ಕಬ್ಸ್ ಇರೋವಂಥವೆ ಸರ್. ಈಗ ನಮ್ಮ ಬಡಗನ್ಪುರ ಆಗಿದ್ದು ಅದೇ ಸರ್, ಮತ್ತು ಮೊನ್ನೆ ನಮ್ಮ ಮಹದೇವನಗರದಲ್ಲಿ ಸಿಕ್ಕಿದ್ದು ಅದೇ ಸರ್. ಅದ್ರದ್ದು ಇನ್ನೂ ಒಂದೆರಡು ಕಬ್ಸ್ ಇದೆ ಸರ್. ಆ್ಯಕ್ಚುಲಿ ಲಾಸ್ಟ್ ಕ್ಯಾಮ್ರಾ ಟ್ರಾಪಲ್ಲಿ ಸಿಕ್ತು, ಅದಾದಮೇಲೆ ಸಿಗಲಿಲ್ಲ ಸರ್. ನಿನ್ನೆ ಪಗ್ಮಾರ್ಕ್ ಸಿಕ್ತು, ನಾವು ಇಮಿಡಿಯೇಟ್ ಅಟೆಂಡ್ ಮಾಡಿ ಎಲ್ಲ ಟ್ರ್ಯಾಕ್ ಮಾಡಿದ್ವಿ ಸರ್. ಮತ್ತೆ ಅದು ಇಲ್ಲಿ ಸಿಗಲಿಲ್ಲ ಸರ್. ಅದೇ ತುರ್ಲೆಗುಡಿ ಡ್ಯಾಮ್ ಕಡೆ ಹೋಗಿದೆ ಸರ್ ಅದು. ಮತ್ತು ಸ್ಪೆಷಲ್ ಸರ್, ಬೌಂಡ್ರಿಯಿಂದ ಒಂದು one one or two kilometre regular migration ಇರುತ್ತೆ ಸರ್ ಟೈಗರ್ಸ್ದು. ಬಟ್ ಯಾವ ವರ್ಷವೂ ಆಗ್ತಿಲ್ಲ. ಈ ವರ್ಷ ಸ್ವಲ್ಪ ಅದೇ ಕಬ್ಸ್ ಇರೋದ್ರಿಂದ ಅದು ಅವುಗಳ ಸೇಫ್ಟಿಗೆ ಅಟ್ಯಾಕ್ ಮಾಡ್ತವೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತದೆ ಸರ್.
ಅದು ಬಿಟ್ಟರೆ ಬೇರೆ ನಮ್ಮಲ್ಲಿ ಈಗ ಏನಿಲ್ಲ ಸರ್. ಯಾವುದೇ ಮೆಸೇಜಸ್ ಬಂದರೂ ವಿತಿನ್ ಹಾಫ್ ಆನ್ ಅವರ್ ಒಳಗಡೆ ನಾವು ರೀಚ್ ಆಗ್ತೀವಿ ಸರ್. ಅದು ಫೇಕ್ ಕಾಲ್ ಆಗಲಿ ಯಾವುದೇ ಯಾವುದೇ ನಾವು ಅಟೆಂಡ್ ಮಾಡ್ತೀವಿ ಸರ್. ಅದು ಯಾವ ಮೆಸೇಜ್ ಬಂದು ವಿತಿನ್ ಹಾಫ್ ಆನ್ ಅವರ್ ಒಳಗಡೆ ಅಟೆಂಡ್ ಮಾಡ್ತೀವಿ ಸರ್. ಮತ್ತು ವಿಲೇಜಲ್ಲೂ ಕೊಡ್ತೀವಿ ಸರ್. ಅದು ಮೈನ್ ನಮಗೆ ಈಗ ಸ್ವಲ್ಪ ಗ್ರಾಮ ಪಂಚಾಯತಿ ಅಥವಾ ಮೈನರ್ ಇರಿಗೇಷನ್ಗೆ ಹೇಳಿ ಆ ನಾಲಾಗಳು ಸರ್, ಸ್ಪೆಷಲಿ ಫಾರೆಸ್ಟಿಂದ ಒಂದು ಎರಡು ಕಿಲೋಮೀಟರ್ ಡಿಸ್ಟೆನ್ಸಲ್ಲೇ ಇರ್ತವೆ, ಇವೆಲ್ಲ ಸ್ವಲ್ಪ ಕ್ಲಿಯರ್ ಮಾಡಿಕೊಟ್ರೆ ಒಳ್ಳೇದು ಸರ್. ಸ್ಪೆಷಲಿ ಆ ಮಡುವನಹಳ್ಳಿ ಅಂತೂ ನಮಗೆ ನೋಡೋಕ್ಕೆ ಆಗ್ತಿಲ್ಲ ಸರ್. ಪಗ್ಮಾರ್ಕ್ಸ್ ಇರುತ್ತೆ ಸರ್, ಲೆಪರ್ಡು ಟೈಗರ್ ಎರಡು ಇಶ್ಯೂ ಇದೆ ಸರ್. ಆ ರಾಜಕಾಲುವೆಗೆ ಒಂದು ಮತ್ತು ಸ್ಮಶಾನ ಒಂದಿದೆ ಸರ್ ಅಲ್ಲಿ. ಆ್ಯಕ್ಚುಲಿ ನಾನು ಇವಾಗ ಒಂದು ಲೆಟ್ರ್ ಬರ್ದಿದ್ದೆ ಸರ್, ಒಂದು ಎರಡು ಲೆಟ್ರ್ ಬರ್ದಿದ್ದೆ ನಾನು, ಸ್ವಲ್ಪ ಕ್ಲೀನ್ ಕ್ಲಿಯರ್ ಮಾಡಿಕೊಡ್ಲಿಕ್ಕೆ. ಅಲ್ಲಿ ಏನಾದರೂ ಆದರೂ ಸರ್ ಸ್ಟಾಫ್ಗೆ ಏನಾದರೂ ಗೊತ್ತಾಗಲ್ಲ, ಮತ್ತು ಜನಕ್ಕೂ ಆ ನಾಲಾದಲ್ಲಂತೂ ಒಳಗಡೆ ಹೋಗೋಕ್ಕೆ ಆಗಲ್ಲ ಸರ್. ಯಾರೇ ಎಲ್ಲೇ ಪಗ್ ಮಾರ್ಕ್ಸ್ ಏನೇ ಕಾಣಿಸಿದ್ರು ಅದರಲ್ಲಿ ಇಮಿಡಿಯೇಟ್ ಮೆಸೇಜ್ ಹಾಕ್ತಾರೆ. ಮೆಸೇಜ್ ಹಾಕಿದ ತಕ್ಷಣ ನಾವು ಅಟೆಂಡ್ ಮಾಡ್ತೀವಿ ಸರ್ ಒಂದು. ಮತ್ತು ಇವಾಗ ನೈಟಲ್ಲಿ ನಾವು ಫಾರ್ಮರ್ಸ್ ನಮಗೆ ಫೋನ್ ಮಾಡೋದಂದ್ರೆ ನಾವು ಆ ಕಡೆ ನಾವು ಕ್ಲಿಯರ್ ಮಾಡ್ತೀವಿ.
ಯಡಿಯಾಲ ಸಬ್ ಡಿವಿಷನಲ್ಲಿ ಒಂದು ಏಳರಿಂದ ಎಂಟು ಇದೆ ಸರ್. ಅದು ಎಡಿಯಾಲಗೂ ಬರುತ್ತೆ ಸರ್, ಈ ಕಡೆ ಮ- ನುಗ್ಗುಗೂ ಬರುತ್ತೆ ಸರ್, ಮೊಳೆಯೂರಿಗೂ ಬರುತ್ತೆ, ಅಲ್ಲೇ ಓಡಾಡ್ತಾ ಇದೆ ಸರ್. ಓವರಾಲ್ ಎಲ್ಲ ಸೇರಿ ಒಂದು ಏಳೆಂಟು ಓಡಾಡ್ತಾ ಇದೆ ಅಂತ ಮಾಹಿತಿ.
ಅದು ನಾವು ಅದೇ ಸರ್, ರೈತರು ಪ್ಯಾನಿಕ್ ಆಗ್ತಾರೆ ಅಂತ ಎಲ್ಲಿ ಮೆಸೇಜ್ ಬರುತ್ತಲ್ಲ ಸರ್, ಅದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ನಾವು ಸಿಕ್ಸ್ ತರ್ಟಿಗೆಲ್ಲ ಕೂಮಿಂಗ್ ಮಾಡ್ತೀವಿ ಸರ್. ಎಲ್ಲ ಕಡೆಗೂ ಕೂಮಿಂಗ್ ಮಾಡ್ತೀವಿ. ನಮ್ಮ ಸ್ಟಾಫ್ ಕೂಮಿಂಗ್ ಹೊಡೆದ್ಮೇಲೆ ಅಲ್ಲಿ ಫಾರ್ಮರ್ಸ್ ಓಡಾಡೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಸರ್. ಈಗ ಎಲ್ಲ ಕಡೆ ಸ್ಪೆಷಲಿ ಎಲ್ಲಿ ಟೈಗರ್ ಇಶ್ಯೂ ಬರುತ್ತಲ್ಲ ಸರ್, ಕೂಮಿಂಗ್ನ ಅರ್ಲಿ ಮಾರ್ನಿಂಗು ಫಾರ್ಮರ್ಸ್ ಹೋಗೋಕ್ಕೆ ಮೊದಲೇ ಆರೂವರೆಗೆಲ್ಲ ಸ್ಟಾರ್ಟ್ ಮಾಡಿ ಬೈ ಒಂಬತ್ತು ಗಂಟೆಗೆ ನಾವು ಕೂಮಿಂಗ್ ಮಾಡಿದ್ಮೇಲೆ ಫಾರ್ಮರ್ ಹೋಗೋ ಥರ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಸರ್. ಈಗ ಬಟ್ ಅದು ನಮ್ಮಲ್ಲೂ ಸ್ಟಾಫ್ ಎಲ್ಲ ಸ್ವಲ್ಪ ಕಡಿಮೆ ಸರ್. ಈಗ ಪಿ ಸಿ ಸಿ ಎಫಿಂದೆಲ್ಲ ಹಾಕಿದ್ದಾರೆ, ಸುಮಾರು ನೂರೈವತ್ತು ಜನ ಸ್ಟಾಫ್ ಬಂದಿದ್ದಾರೆ ಸರ್ ಡಿವಿಷನ್ಗೆ ಅಂತ. ಅವ್ರನ್ನೂ ಯೂಸ್ ಮಾಡಿಕೊಂಡು ಮಾಡ್ತಿದ್ದೀವಿ ಸರ್. ಏನೂ ಪ್ರಾಬ್ಲಮ್ ಆಗ್ದಿದ್ದಂಗೆ ಮೇಂಟೈನ್ ಮಾಡ್ತೀವಿ ಸರ್.
ನಮಸ್ತೆ ಸರ್.
ಅಲ್ಲಿ ಟೈಗರ್ ಎಲಿಫೆಂಟ್ ಮೂವ್ಮೆಂಟ್ ಜಾಸ್ತಿ ಇದೆ ಸರ್. ಟೈಗರ್ ಮೂವ್ಮೆಂಟ್ ಸದ್ಯದಲ್ಲಿ ಯಾವುದು ಕಂಡು ಬಂದಿಲ್ಲ ಸರ್ ಅಲ್ಲಿ. ಅದು ಬಿಟ್ಟರೆ ನಮಗೆ ಈಗ ಎಡೆಲ ರೇಂಜ್ ಬಾರ್ಡ್ರಲ್ಲಿ ಮಲ್ ಇದು ಹಾಡ್ಯ ಆಡ್ಯದುಂಡಿಲಿ ಸ್ವಲ್ಪ ಮೂವ್ಮೆಂಟ್ ಇದೆ ಸರ್. ನಾವು ಕೂಡ ಅವರು ಜೊತೆಲಿ ಸೇರಿ ಲಾಸ್ಟ್ ಮಂತ್ ಕೂಮಿಂಗ್ ಮಾಡಿದ್ವಿ ಸರ್. ಮತ್ತು ಅದರಿಂದ ಏನು ಮತ್ತೆ ಥ್ರೆಟ್ ಇಲ್ಲ ಸರ್ ಅಲ್ಲಿಂದ. ಅದು ಬಿಟ್ಟರೆ ನಮಗೆ ಈಗ ಜಸ್ಟ್ ನಿನ್ನೆ ಈಗ ಬೆಣ್ಗೆರೆಯಲ್ಲಿ ಹಾಕಿದ್ದು ಬಾರ್ಡ್ರು ವಿಲೇಜ್ ಒಂದಿದೆ ಸರ್. ಅದರಲ್ಲಿ ಆಕಳ, ಕಂದೇಗಾಲ, ಆಡ್ಯದುಂಡಿ, ಕಡ್ಜಟ್ಟಿ ಈ ಭಾಗದಲ್ಲಿ ಸ್ವಲ್ಪ ಮೂವ್ಮೆಂಟ್ ಕಾಣಿಸ್ಕೊಂಡಿದೆ ಸರ್. ಏನು ಮೂವ್ಮೆಂಟ್ಸ್ ಮತ್ತೆ ಬಂದಿಲ್ಲ ಸರ್. ಒಂದ್ಸಲಿ ಮಾತ್ರ ಪಗ್ಮಾರ್ಕ್ ಬಂದಿದೆ ಸರ್. ಕೂಮಿಂಗ್ ಮಾಡಿದ್ವಿ, ತ್ರೀ ಡೇಸ್ ಕಂಟಿನ್ಯೂಸ್ ಕೂಮಿಂಗ್ ಮಾಡಿದ್ವಿ, ಮತ್ತೆ ಅಲ್ಲಿ ಏನು ಮೂವ್ಮೆಂಟ್ ಬಂದಿಲ್ಲ ಸರ್. ಅದು ಬಿಟ್ಟರೆ ಸ್ವಲ್ಪ ಮಾದನಹಳ್ಳಿ ಮತ್ತು ಚಂದ್ರವಾಡಿ ಈ ಭಾಗದಲ್ಲಿ ಸ್ವಲ್ಪ ಗುತ್ತಿಗಳೆಲ್ಲ ಬೆಳೆದಿದ್ದಾವೆ ಸರ್. ಸ್ವಲ್ಪ ಅನ್ಕಲ್ಟಿವೇಟೆಡ್ ಲ್ಯಾಂಡ್ಸ್ಗಳಲ್ಲೇ ಉಳಿದಿದ್ದಾವೆ ಸರ್. ಅಲ್ಲಿ ಈ ಚಿರತೆ ಹುಲಿಗಳು ಬಂದು ಕಾಣಿಸ್ಕೊಳ್ಳೋದು ಇದೆ ಸರ್. ಲಾಸ್ಟ್ ಟೈಮ್ ಒಂದು ಚಂದ್ರವಾಡಿಲಿ ಹುಲಿ ಇದಾಗಿತ್ತು ಸರ್ ಲಾಸ್ಟ್ ಇಯರ್. ಅದು ಮತ್ತೆ ನಾವು ಒಂದು ಕೆಟಲ್ ಕಿಲ್ ಆಗಿತ್ತು, ಹೋಗಿ ಅಬ್ಸರ್ವ್ ಮಾಡಿದ್ವಿ. ಅದಾದಮೇಲೆ ಮತ್ತೆ ಮೂವ್ ಆಯಿತು ಸರ್. ಅದು ಆ ಕಡೆ ಬರಲಿಲ್ಲ. ಸ್ವಲ್ಪ ಚಿಕ್ಕದೇವನ ಬೆಟ್ಟದ ಕಡೆ ಮೂವ್ಮೆಂಟ್ ಆಗಿತ್ತು, ನಮಗೆ ಗಮನಕ್ಕೆ ಬಂದಿತ್ತು ಸರ್ ಅದು ಲಾಸ್ಟ್ ಇಯರ್. ಈ ವರ್ಷ ಯಾವುದೂ ಇಲ್ಲ ಸರ್. ಕಡ್ಜಟ್ಟಿ ಭಾಗದಲ್ಲಿ ಮಾತ್ರ ಸ್ವಲ್ಪ ಈಗ ಪ್ರೋನ್ ಇದೆ ಸರ್, ಮೂವ್ಮೆಂಟ್ ಆಗೋ ಚಾನ್ಸಸ್ ಇದೆ ಕೂಂಬಿಂಗ್ ಮಾಡ್ತಾ ಇರೋದ್ರಿಂದ. ಕಡ್ಜಟ್ಟಿ, ಆಕಳ, ಆಡ್ಯದುಂಡಿ, ಕಂದೇಗಾಲ, ಕಡಬೂರು, ಗಾದಿಯೂರು ಈ ಭಾಗದಲ್ಲಿ ನಮ್ಮ ಸ್ಟಾಫ್ ರೆಗ್ಯುಲರ್ ರೌಂಡ್ಸ್ ಮಾಡ್ತಾ ಇದೀವಿ ಸರ್. ಮತ್ತು ಅನೌನ್ಸ್ಮೆಂಟ್ ಕೂಡ ನಿನ್ನೆಯಿಂದ ಶುರು ಮಾಡಿದ್ದೀವಿ ಸರ್. ಪಬ್ಲಿಕ್ಗೆ ಸ್ವಲ್ಪ ನೈಟ್ ಹೊತ್ತು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀವಿ.
ಸರ್, ಒಂದು ಆನೆ ಹತ್ತಿ ಬರ್ತಾ ಇದೆ ಸರ್.
ಬೆಳಗ್ಗೆ ಹೊತ್ತು.
ಹುಲಿಯೊಳ ಕಡೆ ಕ್ರಾಸ್ ಕಡೆ ಬರ್ತಾ ಇದೆ. ಫೋಟೋಸ್ ಎಲ್ಲ ಇದೆ ಸರ್, ತೊಗೊಂಡಿದ್ದೀನಿ.
ಅಲ್ಲ ಸರ್, ಗೇಟ್ ತೆಗೆದಿದ್ದಾರೆ, ಮುಚ್ಚಿಲ್ಲ. ಗೇಟ್ ಮೇಲೇ ಬಂದಿದೆ ಅದು. ಗೇಟ್ ಸರಿಯಾಗಿ ಇದು ಮಾಡ್ತಾ ಇಲ್ಲ.
ಇಲ್ಲ ಸರ್, ಯಾವಾಗಾದ್ರೂ ನಮ್ಮದು ವೆಹಿಕಲ್ ಮೂವ್ ಇದ್ದಾಗ ನಾವು ಅಲ್ಲೇ ಬರಬೇಕು. ಆಗ್ತಾ ಇದೆ. ಅದು ನಾವು ಅಡ್ಡ ಕಂಬಿ ಹಾಕ್ತಾ ಇದೀವಿ ಸರ್. ಅಲ್ಲಿ ಒಂದೂವರೆ ಕಿಲೋಮೀಟರ್ ಬಾಕಿ ಇದೆ ಸರ್, ಆಗೋದು ಬಾಕಿ ಇದೆ.
ಒಂದೇ ಆನೆ ಸರ್.
ಅದಾದರೆ ಅದು ಅಡ್ಡ ಕಂಬಿ ಹಾಕೋದು ಸರ್.
ಅಡ್ಡ ಕಂಬಿ
ಅರ್ಧ ಕಂಬಿ ಹಾಕ್ಬೇಕು.
ಅದೊಂದು ಹಾಕಿ ಬರ್ತಾ ಇದೆ ಸರ್. ಅದನ್ನ ಅಲ್ಲಿ ಅದನ್ನು ಅವಾಯ್ಡ್ ಮಾಡ್ತಾ ಇದೀವಿ ಸರ್.
ಒಂದು ಒಂದು ಒಂದೂವರೆ ಕಿಲೋ ಒಂದೂವರೆ ಕಿಲೋಮೀಟ್ರ್ ಉಳ್ಕೊಂಡಿರ್ಬೇಕು ಸರ್ ಅದು.
ಹಂಗೂ ಯಾವಾಗಾದ್ರೂ ಒಂದು ಟೈಮ್ ಕ್ರಾಸಿಂಗ್ ಮಾಡ್ತೀವಿ ಸರ್. ಹಾಂ,
ಅದೇ ಅಡ್ಡ ಕಂಬಿ ಕ್ಲೋಸ್ ಮಾಡ್ಬಿಡಿ, ಮುಗಿಸ್ಬಿಡಿ.
ಅದು ಬರ್ದಿದ್ದೀವಿ ಸರ್. ಅದು ಬರೆದ್ರೆ ಅಟೆಂಡ್ ಮಾಡ್ತೀವಿ ಸರ್.
ಹಾಂ,
ಅದನ್ನ ಅಲೋಕೇಶನ್ ಬರೆದಿದ್ದೀವಿ ಸರ್.
ಮೆಟೀರಿಯಲ್ ಇದೆ ಸಾಕಷ್ಟು ನಮ್ಮಲ್ಲಿ.
ಅದು ಅಟೆಂಡ್ ಮಾಡ್ತೀವಿ ಸರ್. ನಾವು ಎಲ್ಲೆಲ್ಲಿ ಅಡ್ಡ ಐತಲ್ಲ ಹಾಕಿದ್ದೀವಿ ಸರ್.
ಅಲೋಕೇಶನ್ ರಿಕ್ವೈರ್ಮೆಂಟ್ ಇಲ್ಲ ಅನಿಸ್ತದೆ. ನಿಮ್ಮಲ್ಲಿ ಎಕ್ಸಿಸ್ಟಿಂಗ್ ಮೆಟೀರಿಯಲ್ ತುಂಬ ಐತಲ್ಲ,
ಅದು ಅದೇ ಸರ್, ಸ್ವಲ್ಪ ಲೇಬರ್ ಕಾಸ್ಟ್ ಇದೆಲ್ಲ ಬೇಕಾಗುತ್ತೆ. ಮಾಡಿಸ್ತೀನಿ ಸರ್. ಅದು ಮಾಡಿಸ್ತೀನಿ ಮಾಡಿಸ್ತೀನಿ ಸರ್.
ಮಾಡಿ ಮತ್ತೆ ಬೇಗ ಬೇಗ ಮಾಡಿ. ಟ್ರೆಂಚೆಲ್ಲ ಕಂಪ್ಲೀಟ್ ಮಾಡಿದ್ದಾರೆ, ಮಾಡಿಸಿ.
ಅಟೆಂಡ್ ಮಾಡ್ತೀನಿ ಸರ್.
ಒಂದೂವರೆ ಕಿಲೋಮೀಟರ್ ಟ್ರೆಂಚ್ ಆಗಿದೆ ಅಲ್ವಾ ಅದು?
ಆಗಿದೆ ಸರ್. ಅಡ್ಡ ಕಂಬಿ ಒಂದು ವರ್ಟಿಕಲ್ ಒಂದು ಹಾಕ್ಬೇಕು ಸರ್.
ಮಾಡಿಸ್ಬಿಡಿ, ಮಾಡಿಸ್ಬಿಡಿ.
ಅದು ಮಾಡಿಸ್ತೀನಿ ಸರ್. ಅಷ್ಟು ಅಟೆಂಡ್ ಮಾಡ್ತೀವಿ ಸರ್.
ಮುಖ್ಯವಾದಂಥ ವಿಚಾರ, ಎಕ್ಸಿಸ್ಟಿಂಗು ನಮ್ಮಲ್ಲಿ ಯಡಿಯಾಲ ರೇಂಜ್ನಲ್ಲಿ ಸಾಕಷ್ಟು ಹುಲಿ ಓಡಾಡ್ತಿರೋದನ್ನ ಈಗ ಹೇಳಿದ್ದಾರೆ. ಎಷ್ಟು ನಂಬರ್ ಓಡಾಡ್ತಿದೆ ಅಂತ ಬಗ್ಗೆನೂ ಹೇಳಿದ್ದಾರೆ. See, it is alarming situation. ನಾವು we have to act now. ಇಲ್ಲ ಅಂತಂದರೆ ನಮ್ಮಲ್ಲಿ ಯಾವುದೇ ಡೆತ್ಸ್ ಆಗಿಲ್ಲ, ಯಾವುದೇ ಇಂಜುರೀಸ್ ಆಗಿಲ್ಲ ಅಂತಂದರೆ ನಾವು it we can take it lightly. ಈಗ ಕೋಟೆನಲ್ಲಿ ಬ್ಯಾಕ್ ಟು ಬ್ಯಾಕ್ ಮೂರು ಇನ್ಸಿಡೆಂಟ್ಸ್ ಆಯಿತು, ನಮ್ಮ ಬಾರ್ಡರಲ್ಲೇ ಆಗಿರೋಂಥದ್ದು. ಅದರಿಂದ ನಾವು ಪ್ರಿವೆನ್ಷನ್ಗೆ ಈಗ ಸ್ಟೆಪ್ಸ್ ತೊಗೊಳ್ಳೇಬೇಕಾಗ್ತದೆ. ತಾವೆಲ್ಲರೂ ಕೂಡ ನೀವು ಗ್ರೌಂಡ್ನಲ್ಲಿ ಇರಲೇಬೇಕಾಗ್ತದೆ, ಗ್ರೌಂಡಲ್ಲಿ ಇದ್ದು ಕೆಲಸ ಮಾಡಬೇಕು. ಈಗ ಬಹು ಮುಖ್ಯವಾದಂಥ ವಿಚಾರ, ಈಗ ಎಲ್ಲೆಲ್ಲಿ ಹುಲಿ ಸೈಟಿಂಗ್ ಆಗಿದೆ, ಈಗ ಯಾವ್ಯಾವ ಗ್ರಾಮದಲ್ಲಿ ಸೈಟಿಂಗ್ ಆಗಿದೆ, ಅಲ್ಲಿ ನಮ್ಮ ಪಂಚಾಯಿತಿಯ ವತಿಯಿಂದ ಅರಿವು ಮೂಡಿಸೋದು ಆಗಬೇಕು, ಜನರಿಗೆ ತಿಳಿಸೋಂಥದ್ದು ಆಗಬೇಕು. ಈಗ ಮಾತನಾಡ್ತಾ ಹೇಳಿದ್ರು ಎ ಸಿ ಎಫ್ ಅವರು, ಕೋಮಿಂಗ್ ಕಾರ್ಯಾಚರಣೆಗೆ ಹೋದಾಗ ಸಾಕಷ್ಟು ಜನ ಅಲ್ಲಿ ಬಂದು ನಿಂತ್ಕೊಳ್ಳೋದು, ವಾಚ್ ಮಾಡೋದು ಇದೆಲ್ಲ ಆಗ್ತಿದೆ ಅನ್ನೋದ್ರ ಬಗ್ಗೆ ಹೇಳಿದ್ರು. ನಾನು ಕೂಡ ಹೋಗಿದ್ದೆ ನಮ್ಮ ಹಿರೇಗೌಡನಹಳ್ಳಿ ಹತ್ರ, ಅಲ್ಲೂ ಕೂಡ ನಾನು ಕಾರ್ಯಾಚರಣೆ ನಡಿಬೇಕಾದ್ರೆ ವಿಸಿಟ್ ಮಾಡಿದ್ದೆ. ಅಲ್ಲೂ ಕೂಡ ಸುಮಾರು ನೂರೈವತ್ತು ಜನ ಅಲ್ಲಿ ನಿಂತಿದ್ರು, ರಸ್ತೆಯಲ್ಲೇ ನಿಂತಿದ್ರು. ಸೊ ಇದು ನೀವು ಗ್ರಾಮ ಪಂಚಾಯತಿ ಲೆವೆಲಲ್ಲಿ, ನಿಮ್ಮ ಪಂಚಾಯತಿ ಲೆವೆಲಲ್ಲಿ, ಗ್ರಾಮ ಲೆವೆಲಲ್ಲಿ, ಪಿ ಡಿ ಎಸ್ ತಾವೆಲ್ಲರೂ ಕೂಡ ಇದ್ದೀರಾ. ನಿಮ್ಮ ಜವಾಬ್ದಾರಿ ಜನರಿಗೆ ನೀವು ಹೇಳೋಂಥದ್ದು, ಈ ರೀತಿ ಕಾರ್ಯಾಚರಣೆ ನಡೆಯುತ್ತಿರಬೇಕಾದ್ರೆ ಯಾರು ಕೂಡ ಆಚೆ ಬರೋದಾಗಲಿ ಅಲ್ಲಿ ಬಂದು ನಿಂತ್ಕೊಳ್ಳೋದಾಗಲಿ ಆಗಬಾರ್ದು ಅನ್ನೋದ್ರ ಬಗ್ಗೆ ತಾವೆಲ್ಲರೂ ಕೂಡ ಅರಿವನ್ನು ಮೂಡಿಸೋದು ನಿಮ್ಮ ಮೊದಲನೇ ಕರ್ತವ್ಯ. ಎರಡನೇದು, ಈಗ ಹುಲಿ ಸೈಟ್ ಆಗಿದ್ಮೇಲೆ ಇನ್ಫಾರ್ಮೇಷನ್ ಪಾಸ್ ಆನ್ ಆಗ್ತಿದೆ ನಿಮಗೆ. ಆಗಿದ ನಂತರ ನೀವು ಈಗ ಮೊನ್ನೆ ಯಡಿಯಾಲದವರೆಗೂ ಟಾಮ್ ಟಾಮ್ ಓಡಿಸಿದ್ರು, ಒಂದು ಆಟೋನಲ್ಲಿ ಟಾಮ್ ಟಾಮ್ ಓಡಿಸಿ ಜನರಿಗೆ ಅರಿವನ್ನು ಮೂಡಿಸಿದ್ರು. ಆ ಒಂದು ಕಾರ್ಯ ಕಾರ್ಯಕ್ರಮ ಕೂಡ ಆಗಬೇಕು. ಇದು ಆ್ಯಕ್ಟಿವ್ ಆಗಿ ಪಿ ಡಿ ಒಗಳು ನೀವೇ ಮಾಡಬೇಕು. ಇ ಅವ್ರಿಗೆ ಹೇಳ್ತಾ ಇದ್ದೀನಿ, ಇದು ಎಲ್ಲೆಲ್ಲಿ ಸೈಟ್ ಆಗ್ತಿದೆ ಈ ರೀತಿ ನೀವು ಜವಾಬ್ದಾರಿ ತಗೊಂಡು ನೀವು ಪಿ ಡಿ ಒಸ್ ಹೇಳಿ ಇದು ಮ್ಯಾಂಡೇಟ್ರಿ ಇದು ಮಾಡಿಸ್ಲೇಬೇಕು. ಮಾಡಿಸ್ಬಿಟ್ಟು ಈಗ ಯಡಿಯಾಲದವರೆಲ್ಲ ಆ್ಯಕ್ಟಿವ್ ಆಗಿ ಮಾಡಿದ್ರು, ಮಾಡಿಸಿ ವಿಡಿಯೋ ಎಲ್ಲ ಹಾಕಿದ್ರು. ಆ ರೀತಿ ಒಂದು ವಾಟ್ಸಪ್ ಗ್ರೂಪ್ ಮಾಡಿ ಅಲ್ಲಿ ನೀವು ನಿರಂತರವಾಗಿ ಮಾನಿಟರ್ ಮಾಡಲೇಬೇಕು.
ಅದು ಫೇಕ್ ಕಾಲ್ ಆಗಿರ್ತದೋ ರಿಯಲ್ ಕಾಲ್ ಆಗಿರ್ತದೋ ಬೇರೆ ವಿಚಾರ, ಆದರೆ ಪ್ರಿವೆನ್ಷನ್ನು ನಾವು ಪ್ರಿವೆಂಟಿವ್ ಸ್ಟೆಪ್ಸ್ ತಗೊಳ್ಳೇಬೇಕಾಗ್ತದೆ. ಅದು ಫೇಕ್ ಕಾಲ್ ಆಗಿದ್ರೆ ಅದ್ರ ಬಗ್ಗೆ ಈಗ ಡಿ ವೈ ಎಸ್ ಪಿರವರು ಮತ್ತು ಫಾರೆಸ್ಟ್ ಇಲಾಖೆಯವರು ಅದ್ರ ಬಗ್ಗೆ ಕ್ರಮವನ್ನು ತಗೊಳ್ತಾರೆ. ಆದರೆ ಕಾಲ್ ಬಂದಾಗ ಫಸ್ಟು ನೀವು ಅಟೆಂಪ್ಟ್ ಆದರೂ ಮಾಡಲೇಬೇಕು, ಯಾವುದೇ ಕಾಲ್ ಇರಲಿ ಅದು ಅಟೆಂಪ್ಟ್ ಮಾಡಲೇಬೇಕು. ಅದೇ ರೀತಿ ನಿಮ್ಮ ಪಂಚಾಯತಿ ಭಾಗಗಳಲ್ಲಿ ಎಲ್ಲೆಲ್ಲಿ ಜಂಗಲ್ ಬೆಳ್ಕೊಂಡಿದೆ, ನಿಮ್ಮ ಗ್ರಾಮ ಠಾಣೆ ಲಿಮಿಟ್ಸ್ನಲ್ಲಿ ಜಂಗಲ್ ಎಲ್ಲಿ ಬೆಳ್ಕೊಂಡಿದೆ ಕಾಪಾಡಲಿಕ್ಕೆ ಇದೊಂದು ಪಾಠ. ಅದರಿಂದ ಈಗಲಾದ್ರೂ ಗ್ರಾಮ ಠಾಣೆ ನಿಮ್ಮಲ್ಲಿ ಬರೋಂಥ ಲಿಮಿಟ್ಸ್ನಲ್ಲಿ ಎಲ್ಲೂ ಕೂಡ ಜಂಗಲ್ ಬೆಳೆದಿದ್ರೂ ಈಗ ಕ್ಲಿಯರ್ ಮಾಡ್ಕೊಬೇಕು. ಎಲ್ಲ ಪಿ ಡಿ ಒಸ್ ನಿಮ್ಗೆ ಹೇಳ್ತಾ ಇದ್ದೀನಿ, ನಾಳೆ ದಿವಸ ಅಲ್ಲಿ ಲೆಪರ್ಡು ಕಾಣಿಸ್ತು, ಫುಟ್ ಪ್ರಿಂಟ್ಸ್ ಪಗ್ಮಾರ್ಕ್ ಸಿಕ್ತು, ಆಮೇಲೆ ಅಲ್ಲಿಂದ ಕಾಣೆ ಆಯಿತು, ಜಂಗಲ್ನಲ್ಲಿ ಪತ್ತೆ ಆಯಿತು ಅಂತ ಏನಾದ್ರು ನಮಗೆ ಫಾರೆಸ್ಟ್ ಇಲಾಖೆಯವ್ರು ಹೇಳಿದ್ರೆ ನಿಮ್ಮಲ್ಲಿ ಕ್ರಮ ಆಗ್ತದೆ. ಇದನ್ನು ನೀವೆಲ್ಲರೂ ಕೂಡ ಗ್ರೌಂಡಲ್ಲಿದ್ದು ಸೀರಿಯಸ್ ಆಗಿ ಪರಿಗಣಿಸಿ ಕೆಲಸವನ್ನು ನೀವು ಮಾಡಬೇಕು. ಅದೇ ರೀತಿ ನಮ್ಮಲ್ಲಿ ಜಂಗಲ್ಗಳು ನಮ್ಮ ಸರ್ವಿಸ್ ರೋಡ್ಸ್ನಲ್ಲಿ, ಅಚ್ಚುಕಟ್ಟು ಪ್ರದೇಶ ಅಲ್ಲಿ ಸರ್ವಿಸ್ ರೋಡ್ಸ್ನಲ್ಲಿ ಸಾಕಷ್ಟು ಜಂಗಲ್ ಈಗ ಬೆಳ್ಕೊಂಡಿದೆ. ಅದು ಈಗಾಗಲೇ ನಾನು ಎಸ್ ಸಿ ಅವರು ಕೂಡ ಮಾತನಾಡಿದ್ದೀನಿ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ನೀವು ಈಗ ನಿಮಗೂ ಕೂಡ ಫಂಡ್ಸ್ ಅಲಾಕೇಟ್ ಆಗ್ತದೆ, ಜಂಗಲ್ ಕ್ಲಿಯರೆನ್ಸ್ ಇಮಿಡಿಯೇಟಾಗಿ ನೀವು ಮಾಡಿಸ್ಬೇಕು ಅದನ್ನು. ಎಸ್ಪೆಷಲಿ ಈ ಕಡೆ ನಿಮ್ಮ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಈ ಭಾಗದಲ್ಲಿ ಸಾಕಷ್ಟು ಜಂಗಲ್ ಬೆಳ್ಕೊಂಡಿರೋಂಥದ್ದು, ಲೆಪರ್ಡ್ಗಳು ಅದಕ್ಕೆ ಮೂವ್ಮೆಂಟು ಜಾಸ್ತಿ ಆಗ್ತಾ ಇರೋದು. ಅದನ್ನು ನೀವು ಇಮಿಡಿಯೇಟಾಗಿ ಕ್ಲಿಯರ್ ಮಾಡಿಸ್ಬೇಕು. ಫಾರೆಸ್ಟ್ ಇಲಾಖೆಯವರು ಇದಕ್ಕೆ ನೀವು ಕೋಆರ್ಡಿನೇಷನ್ ಇರಬೇಕು. ಎಲ್ಲೆಲ್ಲಿ ನಿಮಗೆ ಅವಶ್ಯಕತೆ ಇದೆ ಅದ್ರ ಬಗ್ಗೆ ನೀವು ಪಾಯಿಂಟ್ಸ್ ಐಡೆಂಟಿಫೈ ಮಾಡಿ ಇರಿಗೇಷನ್ ಡಿಪಾರ್ಟ್ಮೆಂಟ್ ಜೊತೆ ನೀವು ಕೋಆರ್ಡಿನೇಷನಲ್ಲಿ ಇರಬೇಕು. ಅದೇ ರೀತಿ ಈಗ ನಮ್ಮ ಈ ಈ ಭಾಗ ಹಂಪಾಪುರ, ನೇರಳೆ, ಕೂಡ್ಲಾಪುರ ಈ ಭಾಗ ಅಲ್ಲೂ ಕೂಡ ದಿನನಿತ್ಯ ನಮಗೆ ಫೋನ್ ಕಾಲ್ಸ್ ಬರ್ತಾ ಇರೋದು ಲೆಪರ್ಡ್ ಕಿಲ್ಸ್ ಬಗ್ಗೆ. ಈ ಒಂದು ವಿಚಾರ ತುಂಬ ಗಂಭೀರವಾದಂಥದ್ದು. ಯಾಕೆಂತಂದರೆ ನಂಬರ್ಸ್ ಜಾಸ್ತಿ ಆಗಿದೆ. ಈಗ ಮೊನ್ನೆ ದಿವಸ ನಮಗೂ ಹೇಳ್ತಿದ್ರು, ನಮ್ಮಲ್ಲಿ ಆ ಕಡೆ ಕೆರಳ್ಳಿ, ನಮ್ಮೂರು ಪಕ್ಕದೂರು, ನಮ್ಮ ಜಮೀನ್ ಹತ್ರ ಎಲ್ಲ ಲೆಪರ್ಡ್ ಓಡಾಡಿದೆ. ಯಾವತ್ತೂ ಕೂಡ ಅದು ಡ್ರೈ ಲ್ಯಾಂಡ್, ಅದು ಡ್ರೈ ಲ್ಯಾಂಡ್ ಪ್ರದೇಶ, ಯಾವತ್ತೂ ಕೂಡ ಅಲ್ಲಿ ನಾವು ಇಷ್ಟು ವರ್ಷದ ಕಾಲ ನಾವು ಯಾವತ್ತೂ ಕೂಡ ಲೆಪರ್ಡ್ ನಮಗೆ ಕಾಣಿಸ್ಕೊಂಡಿರಲಿಲ್ಲ, ನಾವು ಕೇಳೂ ಇರಲಿಲ್ಲ. ಅದರಿಂದ ಈ ವಿಚಾರಗಳ ಬಗ್ಗೆ ಎಲ್ಲ ತಾವು ಗಂಭೀರವಾಗಿ ಇದನ್ನು ತೆಗೆದುಕೊಂಡು ಈಗ ಟೂ ತ್ರೀ ಮಂತ್ಸು ಇದು ಸಾಕಷ್ಟು ಸಮಸ್ಯೆ ಇರ್ತದೆ. ಅವ್ರು ಹೇಳ್ದಂಗೆ ಮೇಟಿಂಗ್ ಸೀಸನ್, ಅದಕ್ಕೆ ಬ್ರೀಡ್ ಬ್ರೀಡಿಂಗ್ ಗ್ರೌಂಡ್ ಇರೋದಂಥದ್ದೇ ಆ ಬಳ್ಳಾರಿ ಜಾಡಿಗಳಾಗಿರ್ಬೋದು, ಎಲ್ಲೆಲ್ಲಿ ಜಂಗಲ್ ಬೆಳ್ಕೊಂಡಿದೆ ಅದೇ ಅವ್ರಿಗೆ ಬ್ರೀಡಿಂಗ್ ಗ್ರೌಂಡ್. ಅದರಿಂದ ನೀವು ನಮ್ಮ ಪಿ ಡಿ ಒಸ್ ಆಗಿರ್ಬೋದು, ನಮ್ಮ ಝೆಡ್ ಪಿ ಇಲಾಖೆ, ನಿಮ್ಮಲ್ಲೂ ಕೂಡ ರಸ್ತೆಗಳು ಸಾಕಷ್ಟು ಜಂಗಲ್ ಬೆಳ್ಕೊಂಡಿದೆ ನಿಮ್ಮ ನಿಮ್ಮ ರಸ್ತೆ, ಅದನ್ನು ಇಮಿಡಿಯೇಟಾಗಿ ನೀವು ಕ್ಲಿಯರ್ ಮಾಡಿಸ್ಬೇಕು. ಎಸ್ಪೆಷಲಿ ಹಿಮಗಾಲ ರಸ್ತೆ, ಆ ರಸ್ತೆಗಳಲ್ಲಿ ಸಾಕಷ್ಟು ಜಂಗಲ್ ಬೆಳ್ಕೊಂಡಿದೆ, ಅವೆಲ್ಲ ಇಮಿಡಿಯೇಟಾಗಿ ಕ್ಲಿಯರ್ ಮಾಡಿಸಿ.
ಇದಕ್ಕೆ ನಿಮ್ಮ ಮೊದಲನೇ ಆದ್ಯತೆ next two months P D Os ಆಗಿರ್ಬೋದು, ನಮ್ಮ ಝೆಡ್ ಪಿ ಆಗಿರ್ಬೋದು, ನಿಮ್ಮ ಮೊದಲನೇ ಆದ್ಯತೆ ಏನು ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಆಗ್ತಿದೆ, ಈ ಬಗ್ಗೆ ನಾವೇನಿಲ್ಲಿ ಮೀಟಿಂಗಲ್ಲಿ ಪ್ರಸ್ತಾಪ ಮಾಡಿದ್ದೇವೆ, ಈ ವಿಚಾರಗಳನ್ನ ನೀವು ಪ್ರಾಮುಖ್ಯತೆಯನ್ನು ಕೊಟ್ಟು ಕೆಲಸ ಮಾಡೋಂಥದ್ದು ನಿಮ್ಮ ಮೊದಲನೇ ಆದ್ಯತೆ ಆಗಿರಬೇಕು. ಅದೇ ರೀತಿ ಈಗ ಈಗ ಹೇಳಿದ್ರಲ್ಲ ಎ ಸಿ ಎಫ್ನವರು, ಕೋಮಿಂಗ್ ಆಪರೇಷನ್ ಸಂದರ್ಭದಲ್ಲಿ ಸಾಕಷ್ಟು ಜನ ಅಲ್ಲಿ ಸೇರ್ತಾರೆ, ತುಂಬ ಕಂಜೆಷನ್ ಆಗ್ತದೆ, ಅದರಿಂದ ಕಾರ್ಯಾಚರಣೆ ಮಾಡೋಕ್ಕೂ ಸಮಸ್ಯೆ, ಅಲ್ಲಿ ಜನ ಸೇರಿದಾಗ ಅವರು ಅವರ ಒಂದು ಪ್ರಾಣಕ್ಕೂ ಕೂಡ ಸಮಸ್ಯೆ. ಅದರಿಂದ ಇದ್ರ ಬಗ್ಗೆ ನಿನ್ನೆಯ ಸಭೆಯಲ್ಲಿ ಕೂಡ ನಿರ್ಧಾರ ಆಗಿದೆ. ಈಗಾಗಲೇ ತಮಗೂ ಕೂಡ ಮಾಹಿತಿ ಬಂದಿರಬೇಕು ಡಿ ಎಸ್ ಪಿ ಅವರು. ಈಗ ಕೋಮಿಂಗ್ ಆಪರೇಷನ್ಗಿಂತ ಮುಂಚೆ ಅಲ್ಲಿ ಒನ್ ಫಾರ್ಟಿ ಫೋರ್ ಇಂಪೋಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೆನ್ನೆ ದಿವಸ ಎಸ್ ಪಿ ಅವರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ಇಮಿಡಿಯೇಟಾಗಿ ನಮ್ಮ ಎಸ್ ಐ ತಾವೆಲ್ಲರೂ ಕೂಡ ಎಸ್ ಐಸ್ ಇದ್ದೀರಾ, ಸರ್ಕಲ್ ಇನ್ಸ್ಪೆಕ್ಟರ್ಸ್ ಇದ್ದೀರಾ, ತಾವು ಇಮಿಡಿಯೇಟಾಗಿ ನಮ್ಮ ಡಿ ಎಸ್ ಪಿ ಸಹಕಾರದಿಂದ ತಾವು ತಾವು extra you have to act one forty four impose ಮಾಡಿ ಅಲ್ಲಿ ಅಡಿಷ್ನಲ್ ನೀವು ಮೆನ್ ಹಾಕೊಳ್ಳೇಬೇಕು. ಆಮೇಲೆ ಫೇಕ್ ಕಾಲ್ಸು ಯಾರು ಈಗ ಎ I generated video ಅಂತ ಹೇಳಿದ್ರು, ಅದನ್ನು ನಾವು we can't let it go, serious ಆಗಿ ಪರಿಗಣಿಸಬೇಕು. ನಾಳೆ ದಿವಸ ಈಗ ಎ I use ಮಾಡಿಕೊಂಡು ಯಾವ್ಯಾವ ಥರ ಮಾಡ್ತಿದೆ ಅನ್ನೋದ್ರ ಬಗ್ಗೆ ಸೈಬರ್ ಸೆಕ್ಯೂರಿಟಿ ನಿಮ್ಗೆ ಗೊತ್ತಿದೆ, ಅದರಿಂದ we can't let it go, ಅದನ್ನು ಕೂಡ ನೀವು ಸೀರಿಯಸ್ ಆಗಿ ಪರಿಗಣಿಸಿ. ಇನ್ನು ಉಳಿದಂತೆ ಈಗ ನಮಗೆ ಬೇಕಾಗಿರೋಂಥದ್ದು ಈ ಒಂದು ಟೂ ತ್ರೀ ಮಂತ್ಸ್ನಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಿದೆ. ನಿರಂತರವಾಗಿ ಕಂಟ್ರೋಲ್ ರೂಮನ್ನು ನಾವು ಮಾಡೋಣ. ಈಗಾಗಲೇ ನಮ್ಮ ಡಿ ಸಿ ಸಾಹೇಬ್ ಹತ್ರ ಕೂಡ ನಾನು ಮಾತನಾಡಿದ್ದೇನೆ, ಅವರು ಕೂಡ ತಮಗೆ ಇನ್ಫಾರ್ಮ್ ಮಾಡಿರಬೇಕು ಅಂತ ನಾನು ಭಾವಿಸಿದ್ದೇನೆ. ನಮ್ಮ ತಾಲೂಕು ಆಫೀಸ್ನಲ್ಲೇ ಕಂಟ್ರೋಲ್ ರೂಮನ್ನು ಮಾಡಿ ಒಂದು ಹೆಲ್ಪ್ಲೈನ್ ನಂಬರನ್ನು ಕೂಡ ಮಾಡಿ ನಮ್ಮ ಇಲಾಖೆಯ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಅಲ್ಲಿಂದ ಮಾಹಿತಿ ರವಾನೆ ಆಗಬೇಕು. ಇದು ಟ್ವೆಂಟಿ ಫೋರ್ ಅವರ್ಸ್ ಆದರೆ ಉತ್ತಮ. ಟ್ವೆಂಟಿ ಫೋರ್ ಅವರ್ಸು ಈ ಒಂದು ಹೆಲ್ಪ್ಲೈನ್ ನಂಬರು ಚಲಾವಣೆಯಲ್ಲಿ ಇರಬೇಕು. ಅದೇ ರೀತಿ ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮಲ್ಲಿ ನೋಡಿ, ಈ ಟೂ ತ್ರೀ ಮಂತ್ಸು ಸಾಕಷ್ಟು ಸಮಸ್ಯೆ ನಮ್ಮಲ್ಲಿ ಆಗ್ತದೆ ಆಗುತ್ತೆ. ನಿರಂತರವಾಗಿ ನಮಗೆ ದಿನನಿತ್ಯ ಫೋನ್ ಕಾಲ್ಸ್ ಬರ್ತಾ ಇದೆ. ಅದರಿಂದ ತಾವೆಲ್ಲರೂ ಕೂಡ ದಯವಿಟ್ಟು ಗ್ರೌಂಡ್ನಲ್ಲಿದ್ದು ಕೆಲಸ ಮಾಡಿ. ಪಿ ಡಿ ಒಸ್ ನೀವು ಎಸ್ಪೆಷಲಿ ನೀವು ಗ್ರಾಮದಲ್ಲಿ ಇರೋಂಥವ್ರು, ನೀವು ಹೆಚ್ಚಿನ ಒಂದು ಎಫರ್ಟನ್ನು ಈ ಸಂದರ್ಭದಲ್ಲಿ ಹಾಕಲೇಬೇಕಾಗ್ತದೆ. ನಾಳೆ ದಿವಸ ಏನಾದರೂ ನಮ್ಮ ತಾಲೂಕಿನಲ್ಲಿ ಈ ಒಂದು ಸಂಘರ್ಷದಿಂದ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಇಲ್ಲಿ ಕರೆದಿರೋಂಥ ಎಲ್ಲ ಅಧಿಕಾರಿಗಳ ಮೇಲೂ ಕೂಡ ಕ್ರಮ ಆಗ್ತದೆ. ಇದನ್ನು ದಯವಿಟ್ಟು ತಾವು ಸೀರಿಯಸ್ ಆಗಿ ಪರಿಗಣಿಸಬೇಕು. ಅಂದ್ರೂ ಅಲ್ಲಿಂದಲೇ ಹುಲಿ ಬಂದಿದೆ, ಅದೇ ಭಾಗದಲ್ಲೇ ಆಗಿದೆ. ನೀರಿಗೋಸ್ಕರನೂ ಕಾಡಿನಿಂದ ಬರ್ತದೆ. ಅದರಿಂದ ಆ ಒಂದು ಏನು ಕುದುರೆಗುಂಡಿ ಹಳ್ಳ ಇದೆ, ಅದನ್ನು ತಾವು ಅಲ್ಲೇನೇನು ಸಿಲ್ಟ್ ಸಿಲ್ಟಪ್ ಆಗಿದೆ, ಎಲ್ಲೆಲ್ಲಿ ಜಲ ಬಿಡ್ತಾರೆ ಕ್ಲಿಯರ್ ಮಾಡಿಸ್ಬೇಕು. ಸೊ ಬೇಕು ಅಂದ್ರೂ ಅಲ್ಲೇ ನಾನು ಸ್ಪಾಟ್ ವಿಸಿಟ್ ಮಾಡಿದ್ದೀನಿ ನಾನು.
ಎರಡು ಎರಡು ಅನ್ನಕ್ಕಾಯ್ತು.
ಆಮೇಲೆ ತಹಶೀಲ್ದಾರ್ ಅವರೇ, ಈಗ ನಮ್ಮಲ್ಲಿ ಹಂಪಾಪುರ, ನೇರಳೆ, ಹೆಮ್ಮರ್ಗಲ್ಲ, ಕುಡ್ಲಾಪುರ ಈ ಭಾಗದಲ್ಲೆಲ್ಲ ಏನಾಗಿದೆ, ಬಳ್ಳಾರಿ ಜಾಲಿ ಸಿಕ್ಕಾಪಟ್ಟೆ ಬೆಳ್ಕೊಂಡಿದೆ. We have to do something about that. ಅದು ಆರ್ ಟಿ ಸಿ ಲ್ಯಾಂಡ್ ಆಗಿತ್ತು ಅಂದರೆ ಗ್ರೀನ್ ಇದೆ ನಾವು ಹಂಗೆ ಇಟ್ಕೊಳಕ್ಕಾಗೋದಿಲ್ಲ. ನಾಳೆ ಡಿಸ್ಕಷನ್ ಸಾಕಷ್ಟು.
ಮಾಡಿದ್ದಾರೆ.
ಅದೇ ರೀತಿ ನಾವು ಹೆಲ್ಪ್ಲೈನು ಮತ್ತು ವಾಟ್ಸಪ್ ಗ್ರೂಪಲ್ಲೂ ಕೂಡ ಮಾಹಿತಿಯನ್ನು ಮತ್ತು ಅರಿವು ಮೂಡಿಸೋದು ಕಾರ್ಯಕ್ರಮವನ್ನು ಯಾರಿಗೂ ಜನರಿಗೆ ಏನೂ ತೊಂದರೆ ಆಗ್ಲಾರ್ದಂಗೆ ಅಧಿಕಾರಿ ವರ್ಗದಿಂದ ಎಲ್ಲ ರೀತಿ ಸಹಕಾರ ಮಾಡಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅದೇ ರೀತಿ ಮಾಡ್ತೀವಿ ಅಂತ ಹೇಳ್ತಾ, ಮತ್ತು ಎನ್ ಎಚ್ದು ಎರಡು ಮೂರು ಇಶ್ಯೂಸು ಡಿಸ್ಕಷನ್ ಆಯಿತು. ಎನ್ ಎಚ್ ಅವರು ಬಂದಿದ್ದರು. ಸೊ ಇದನ್ನು ಈ ಸಭೆಯಲ್ಲಿ ಡಿಸ್ಕಷನ್ ಆಗಿದ್ದನ್ನು ಅಳವಡಿಸ್ಕೊಂಡು ನಾವು ಅದನ್ನು ಕಾರ್ಯರೂಪಕ್ಕೆ ತರೋಕ್ಕೆ ಎಲ್ಲ ರೀತಿ ಸಹಕಾರ ಮಾಡ್ತಾ ಈ ಸಭೆನ ಇಲ್ಲೇ ಮುಕ್ತಾಯಗೊಳಿಸ್ತೀನಿ. ಎಲ್ಲರಿಗೂ ವಂದನೆಗಳು. ಮುಖ್ಯ.